Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ನಾನು akki rotti ಹಾಗೂ ಅದರೊಂದಿಗೆ ಒಂದು ಒಳ್ಳೆ ಕಾಂಬಿನೇಷನ್ ಆಗಿ ಚಿಕನ್ ಸುಕ್ಕ ರೆಸಿಪಿನ ತೋರಿಸ್ತಾ ಇದ್ದೀನಿ. ಯಾರಿಗೆಲ್ಲ akki rottiನ ಸರಿಯಾಗಿ ಮಾಡೋಕ್ಕೆ ಬರಲ್ವೋ ಅವರು ಒಂದ್ಸಲ ಈ ಥರ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಅದಕ್ಕೊಂದು ಒಳ್ಳೆ ಕಾಂಬಿನೇಷನ್ ಆಗಿ ಈ ಚಿಕನ್ ಸುಕ್ಕ ಕೂಡ ಟ್ರೈ ಮಾಡಿ, ಎರಡು ಒಂದು ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಇಲ್ಲಿ ಮೊದಲಿಗೆ ನಾನು ಚಿಕನ್ ಸುಕ್ಕನ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ. ಮೊದಲಿಗೆ ನಾನು ಇಲ್ಲಿ ಅರ್ಧ ಕೆಜಿ ಆಗುವಷ್ಟು ಚಿಕನ್ಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕಿಬಿಟ್ಟು, ಹಾಗೆ ಒಂದು ಸ್ಪೂನ್ ಆಗುವಷ್ಟು ಸಾಲ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ಒಂದು ಚಿಕ್ಕ ಟೊಮೆಟೊನ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಚಿಕನ್ ಸುಕ್ಕಕ್ಕೆ ಟೊಮೆಟೊನ ಹಾಕಲ್ಲ ಕೆಲವೊಬ್ಬರು. ನಾನಿಲ್ಲಿ ಚಿಕ್ಕದಾಗಿರುವಂಥ ಒಂದು ಟೊಮೆಟೊನ ಚಿಕ್ಕದಾಗಿ ಕಟ್ ಮಾಡಿ ಹಾಕೋತಾ ಇರೋದು. ಬೇಕು ಅಂದರೆ ಹಾಕೊಳ್ಳಿ, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು. ಹಾಗೆ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ 1 ಅವರ್ವರೆಗೂ ಹಾಗೆ ಬಿಡ್ತೀನಿ. ಇದು ಚೆನ್ನಾಗಿ ಮ್ಯಾರಿನೇಟ್ ಆಗಲಿ ಅಂತ ಹೇಳಿಬಿಟ್ಟು. ಚಿಕನ್ಗೆ ಈ ಥರ ಟೊಮೆಟೊನ ಹಾಕಿ ನೆನೆಸಿ ಇಡೋದ್ರಿಂದ ಚಿಕನ್ನು ಸಾಫ್ಟಾಗಿ ಬರುತ್ತೆ. ಇವಾಗ ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. 1 ಅವರ್ವರೆಗೂ ಇದನ್ನು ಹಾಗೆ ಬಿಡ್ತೀನಿ, ಚೆನ್ನಾಗಿ ಉಪ್ಪೆಲ್ಲ ಹೀರ್ಕೊಳ್ಳಿ ಅಂತ ಹೇಳಿಬಿಟ್ಟು. ಇವಾಗ ಚಿಕನ್ ಸುಕ್ಕ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿಬಿಟ್ಟು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಮಸಾಲೆನ ರೆಡಿ ಮಾಡ್ಕೊಳ್ಳೋಕ್ಕೆ ನಾನಿಲ್ಲಿ ಒಂದು ಕಡಾಯಿಗೆ ಸ್ವಲ್ಪ ಆಯಿಲನ್ನು ಹಾಕ್ಕೊಂಡಿದ್ದೀನಿ. ಆಯಿಲು ಬಿಸಿ ಆದಮೇಲೆ ಒಂದು ಸ್ಪೂನ್ ಆಗುವಷ್ಟು ಧನಿಯಾನ ಹಾಕೋತಾ ಇದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಸ್ಪೂನ್ ಆಗುವಷ್ಟು ಸೋಂಪು. ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಹುರ್ಕೋಬೇಕಾಗತ್ತೆ. ಹಾಕಿರುವಂಥ ಪದಾರ್ಥಗಳನ್ನು ನಾವು ಸೇರಿಸ್ಕೊಂಡು ಬಿಟ್ಟರೆ ಆಮೇಲೆ ಚಿಕನ್ ಸುಕ್ಕ ಏನಾಗತ್ತೆ, ಅದು ಕಹಿ ಬಂದುಬಿಡತ್ತೆ. ಅದಕ್ಕೋಸ್ಕರ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಇವಾಗ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಮೆಣಸಿನಕಾಳನ್ನು ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ಒಂದು 8ರಿಂದ 10 ಮೆಣಸಿನಕಾಳನ್ನು ಹಾಕ್ಕೊಂಡಿದ್ದೀನಿ. ಹಾಗೆ 3 ಲವಂಗ, 1 ಇಂಚಾಗುವಷ್ಟು ಚಕ್ಕೆನ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಹಾಕ್ಕೊಂಡ್ರೆ ಚಕ್ಕೆ ಜಾಸ್ತಿ ಆದರೆ ಕಹಿ ಬಂದುಬಿಡತ್ತೆ. ಹಾಗೆ ಇಲ್ಲಿ ಒಂದು ಗಡ್ಡೆ ಆಗುವಷ್ಟು ನಾನು ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ. ಹಾಗೆ 1 ಇಂಚು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಯೂಸ್ ಮಾಡಿಲ್ಲ ನಾನಿಲ್ಲಿ. ಶುಂಠಿ ಮತ್ತು ಬೆಳ್ಳುಳ್ಳಿನ ಹಾಗೆ ಸಪ್ರೇಟಾಗಿ ಹಾಕ್ಕೊಂಡಿದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಸ್ವಲ್ಪ ಹುರ್ಕೋತಾ ಇದ್ದೀನಿ. ಇದಾದಮೇಲೆ ನಾನಿಲ್ಲಿ ಒಂದೇ ಒಂದು ಏಲಕ್ಕಿ ಕಾಯಿನ ಸೇರಿಸ್ತಾ ಇದ್ದೀನಿ. ಒಂದೇ ಒಂದು ಏಲಕ್ಕಿನ ಹಾಕೋಬೋದು, ಇಲ್ಲ 2 ಹಾಕೋಬೋದು ಅಷ್ಟೇ. ಅದಕ್ಕಿಂತ ಜಾಸ್ತಿ ಹಾಕಿದರೆ ಏಲಕ್ಕಿ ಫ್ಲೇವರೇ ಜಾಸ್ತಿ ಆಗಿಬಿಡತ್ತೆ. ಇಲ್ಲಿ ನಾನು ಒಂದು 10ರಿಂದ 15 ಬ್ಯಾಡಗಿ ಮೆಣಸನ್ನು ಹಾಕೋತಾ ಇದ್ದೀನಿ. ನಿಮಗೆ ಬೇಕು ಅಂತಂದರೆ ಒಂದೆರಡು ಹಸಿ ಮೆಣಸನ್ನು ಸೇರಿಸ್ಕೋಬೋದು ಅಥವಾ ಗುಂಟೂರು ಮೆಣಸನ್ನು ಕೂಡ ಹಾಕೋಬೋದು. ನಾನು ಬ್ಯಾಡಗಿ ಮೆಣಸನ್ನು ಮಾತ್ರ ಹಾಕೋತಾ ಇದ್ದೀನಿ. ಮೆಣಸಿನ ಕಾಳನ್ನು ಕೂಡ ಹಾಕೊಂಡಿದ್ದೀನಿ ಅಲ್ವಾ, ಸೊ ಜಾಸ್ತಿ ಖಾರ ಆಗಿಬಿಡತ್ತೆ ಅಂತ ಹೇಳಿಬಿಟ್ಟು. ನಿಮಗೆ ಬೇಕು ಅಂತಂದರೆ ಹಸಿ ಮೆಣಸನ್ನು ಸೇರಿಸ್ಕೊಳ್ಳಿ, ಚೆನ್ನಾಗಿರತ್ತೆ ಸ್ವಲ್ಪ ಖಾರ ಖಾರವಾಗಿ. ಹಾಗೆ ಇಲ್ಲಿ ಒಂದು ಬೌಲ್ ಆಗುವಷ್ಟು ತೆಂಗಿನಕಾಯಿ ತುರಿನ ಹಾಕೋತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ತೆಂಗಿನಕಾಯಿ ತುರಿಯನ್ನು ಹಾಗೆ ಸಪ್ರೇಟಾಗಿ ಹಾಕೋಬಹುದು. ನಾವು ಚಿಕನ್ ಸುಕ್ಕ ಎಲ್ಲ ಮಾಡ್ತೀವಲ್ವ, ಮಾಡಿ ಲಾಸ್ಟಲ್ಲಿ ಹಾಗೆ ಕಾಯಿ ತುರಿನ ಉದುರಿಸ್ಕೋಬಹುದು. ಬಟ್ ನಂಗೆ ಅದು ಅಷ್ಟು ಇಷ್ಟ ಆಗಲ್ಲ. ತಿನ್ನಬೇಕಾದ್ರೆ ಏನೋ ಒಂಥರ ಕಚ್ಚ ಕಚ್ಚ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರಲ್ಲ. ಸೊ ನಾನು ಇದನ್ನು ರುಬ್ಬಕ್ಕೆ ಹಾಕೋತಾ ಇದ್ದೀನಿ. ನೀವು ಬೇಕು ಅಂತ ಅಂದರೆ ಸಪ್ರೇಟಾಗಿ ಕೂಡ ಹಾಕೋಬಹುದು. ತೆಂಗಿನಕಾಯಿ ತುರಿನ ಹಾಕೊಂಡ್ಬಿಟ್ಟು ಸ್ವಲ್ಪ ಫ್ರೈ ಮಾಡಿ ಇದು ತಣ್ಣಗಾದ್ಮೇಲೆ ಇದನ್ನು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರನ್ನ ಸೇರಿಸ್ಕೊಂಡ್ಬಿಟ್ಟು ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ತಿಕ್ಕಾಗಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಸುಕ್ಕಕ್ಕೆ ಅಲ್ವ ನಾವು ಮಾಡ್ತಾ ಇರೋದು, ಸೊ ಸ್ವಲ್ಪ ತಿಕ್ಕಾಗಿ ಇರಬೇಕಾಗತ್ತೆ. ಜಾಸ್ತಿ ನೀರನ್ನ ಸೇರಿಸ್ಕೊಳಕ್ಕೆ ಹೋಗಬೇಡಿ. ನಿಮಗೆ ಬೇಕು ಅಂತ ಅಂದರೆ ಇನ್ನೂ ಸ್ವಲ್ಪ ತರ್ತರಿಯಾಗೇ ಇಟ್ಕೊಳ್ಬೋದು ಮಸಾಲೆನ. ಇವಾಗ ನಾನು ಒಂದು ಕಡಾಯಿಗೆ ಸ್ವಲ್ಪ ಆಯಿಲನ್ನು ಹಾಕೊಂಡ್ಬಿಟ್ಟು ಇದು ಬಿಸಿ ಆದಮೇಲೆ ಒಂದು 2 ಕಡ್ಡಿ ಆಗುವಷ್ಟು ಕರ್ಬೇವಿನ ಎಲೆನ ಹಾಕೋತಾ ಇದ್ದೀನಿ. ಕರಿಬೇವು ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಬೇಕು, ಅಂದರೆ ತುಂಬಾ ಒಂದು ಒಳ್ಳೆ ಘಮ ಬರುತ್ತೆ ಅಂತ ಹೇಳ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಫುಲ್ ಫ್ರೈ ಆಗಿಬಿಟ್ಟಿದೆ. ಇವಾಗ ನಾನು ಒಂದು 2 ದೊಡ್ಡ ಈರುಳ್ಳಿನ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ನಾನು ಮತ್ತೆ ಟೊಮೆಟೊನ ಸೇರಿಸ್ತಾ ಇಲ್ಲ, ಆಲ್ರೆಡಿ ಒಂದು ಟೊಮೆಟೊನ ಹಾಕಿದ್ದೀನಿ. ನಿಮಗೆ ಬೇಕು ಅಂತಂದರೆ ಟೊಮೆಟೊ ಹಾಕೋಬೋದು. ಚಿಕನ್ ಸುಕ್ಕಕ್ಕೆ ಟೊಮೆಟೊನ ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ. ನಾನು ಚಿಕ್ಕದಾಗಿರುವಂಥ ಒಂದು ಟೊಮೆಟೊನ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಕೆಲವೊಬ್ಬರು ಟೊಮೆಟೊನ ಇಷ್ಟಪಡ್ತಾರೆ, ಕೆಲವೊಬ್ಬರು ಟೊಮೆಟೊನ ಇಷ್ಟಪಡಲ್ಲ. ನನಗೆ ಇಷ್ಟ ಸ್ವಲ್ಪ ಹುಳುಳಿ ಆಗಿದ್ದರೆ ಅಂತ ಹೇಳ್ಬಿಟ್ಟು ಒಂದು ಟೊಮೆಟೊನ, ಚಿಕ್ಕದಾಗಿರುವಂಥ ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಹಸಿಮೆಣಸನ್ನು ಹಾಕೊಂಡ್ಬಿಟ್ಟು ಸ್ವಲ್ಪ ಫ್ರೈ ಮಾಡಿ ಇದಕ್ಕೆ ಅರಿಶಿನ ಮತ್ತು ಇವಾಗ ಮ್ಯಾರಿನೇಟ್ ಮಾಡಿರುವಂಥ ಚಿಕನ್ನ ಸೇರಿಸ್ಕೊತಾ ಇದ್ದೀನಿ. ಚಿಕನ್ ಎಲ್ಲವನ್ನು ಹಾಕಿಬಿಟ್ಟು ಒಂದು ಸಲ ಮಿಕ್ಸ್ ಮಾಡಿ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಒಂದು 15ರಿಂದ 20 ನಿಮಿಷದವರೆಗೂ ನಾನು ಚೆನ್ನಾಗಿ ಬೇಯಿಸ್ಕೋತೀನಿ. ನನಗೆ ಚಿಕನ್ ಸಾಫ್ಟಾಗಿ ಬರಬೇಕು, ತಿನ್ನಬೇಕಾದ್ರೆ ಅದು ನಾರು ನಾರು ಥರ ಅಂತ ಅನಿಸ್ಬಾರ್ದು. ತಿನ್ನೋಕ್ಕೆ ಸ್ವಲ್ಪ ಗಟ್ಟಿಯಾಗಿದ್ದರೆ ಅಷ್ಟು ಚೆನ್ನಾಗಿರಲ್ಲ, ತುಂಬಾ ಸಾಫ್ಟಾಗಿ ಬೆಂದ್ಕೊಳ್ಬೇಕು. ಇವಾಗ ನಾನು ಇದನ್ನು 15ರಿಂದ 20 ನಿಮಿಷದವರೆಗೂ ಚೆನ್ನಾಗಿ ಬೇಯಿಸ್ಕೋತೀನಿ. ಆವಾಗವಾಗ ಈ ಥರ ಕೈ ಆಡಿಸ್ತಾ ಇರಬೇಕು. ನಾವು ಪ್ಲೇಟ್ನ ಮುಚ್ಚಿಬಿಟ್ಟು ಹಾಗೆ ಬಿಟ್ಬಿಟ್ರೆ ಏನಾಗುತ್ತೆ, ತಳ ಹಿಡ್ಕೊಂಡ್ಬಿಡತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಚಿಕನ್ ಸ್ವಲ್ಪ ಬೇಯ್ತಾ ಇದ್ದಾಗೆ ನೀರೆಲ್ಲ ಬಿಟ್ಕೋತಾ ಇದೆ. ಈ ಥರ ಚಿಕನ್ನಲ್ಲಿ ಇರುವಂಥ ನೀರೆಲ್ಲ ಚೆನ್ನಾಗಿ ಬಿಟ್ಕೊಂಡು ಚೆನ್ನಾಗಿ ಬೆಂದ್ಕೊಳ್ಬೇಕು, ಸಾಫ್ಟ್ ಆಗಬೇಕು ಚಿಕನ್ನು. ಅಲ್ಲಿವರೆಗೂ ಕೂಡ ಇದನ್ನು ಚೆನ್ನಾಗಿ ಬೇಯಿಸ್ಕೋತೀನಿ. ನಮ್ಮ ಮನೇಲಿ ನಾನು 2-3 ಥರ ಚಿಕನ್ ಸುಕ್ಕನ ಮಾಡ್ಕೋತೀನಿ. ಅದರಲ್ಲಿ ಇದು ಒಂಥರ ಅಂತ ಹೇಳ್ಬೋದು, ಇನ್ನೊಂದು ಥರ ಕೂಡ ಮಾಡ್ಬೋದು. ನಾವು ಮಸಾಲೆನ ಏನು ರುಬ್ಬದೆ ಕೂಡ ಚಿಕನ್ ಸುಕ್ಕನ ಮಾಡ್ಕೊಳ್ಬೋದು, ಅದು ಕೂಡ ತುಂಬಾ ಚೆನ್ನಾಗಿರತ್ತೆ. ಇದು ನಾವು ರೊಟ್ಟಿ ಚಪಾತಿಗೆಲ್ಲ ತುಂಬಾ ಚೆನ್ನಾಗಿರತ್ತೆ. ಹಾಗೆ ರೈಸ್ ಜೊತೆ ಸೈಡ್ ಡಿಶ್ ಆಗು ಕೂಡ ಚೆನ್ನಾಗಿರತ್ತೆ. ನೀವು ಕೂಡ ಒಂದ್ಸಲ ಈ ಥರ ಡಿಫ್ರೆಂಟಾಗಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ, ರುಚಿಯಾಗಿರುತ್ತೆ ಅಂತ ಹೇಳ್ಬೋದು. ನಾವು ಹೋಟೆಲ್ಗಳಲ್ಲೆಲ್ಲ ಚಿಕನ್ ಸುಕ್ಕನ ತಿಂತೀವಲ್ವ, ಅದೇ ಥರ ಬಂದಿರತ್ತೆ. ಇವಾಗ ನಾನು ಇದಕ್ಕೆ 1 ಸ್ಪೂನ್ ಆಗುವಷ್ಟು ಗರಂ ಮಸಾಲ ಮತ್ತು 1 ಸ್ಪೂನ್ ಆಗುವಷ್ಟು ಚಿಕನ್ ಮಸಾಲಾನ ಹಾಕಿದ್ದೀನಿ. ಇವಾಗ ರುಬ್ಕೊಂಡಿರುವಂಥ ಮಸಾಲೆನ ಸೇರಿಸ್ಕೋತಾ ಇದ್ದೀನಿ. ಇದಕ್ಕೆ ನಾನು ಮತ್ತೆ ನೀರನ್ನೆಲ್ಲ ಏನು ಸೇರಿಸ್ಕೋತಾ ಇಲ್ಲ, ಹೀಗೆ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಹಾಗೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಸಾಲೆ ಏನು ಹಸಿ ವಾಸನೆ ಎಲ್ಲ ಹೋಗಬೇಕು ಅಲ್ಲಿವರೆಗೂ ಕೂಡ ಚೆನ್ನಾಗಿ ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಕಾಯಿಸ್ಕೋಬೇಕಾಗತ್ತೆ.
ಇದು ಅಕ್ಕಿ ರೊಟ್ಟಿ ಜೊತೆ, ನೀರು ದೋಸೆ ಜೊತೆ, ಹಾಗೆ ಚಪಾತಿ, ರೈಸ್ಗೂ ಕೂಡ ನೆಂಚ್ಕೊಂಡು ತಿನ್ಬೋದು. ಅಲ್ಲದೆ ಇದನ್ನ ಸೈಡ್ ಡಿಶ್ ಆಗಿ ಕೂಡ ಊಟದ ಜೊತೆ ನಾವು ಇಟ್ಕೊಳ್ಬೋದು. ತುಂಬಾ ರುಚಿಯಾಗಿರುತ್ತೆ. ನೀವು ಕೂಡ ಒಂದ್ಸಲ ಈ ಥರ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇವಾಗ ಇದನ್ನು ನಾನು ಒಂದು 10 ನಿಮಿಷದವರೆಗೂ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಕೈ ಆಡಿಸ್ಕೊಂಡು ಕಾಯಿಸ್ಕೋತೀನಿ. ಮಸಾಲೆ ಹಸಿ ವಾಸನೆ ಎಲ್ಲ ಏನಿರುತ್ತೆ ಅದೆಲ್ಲ ಹೋಗಬೇಕು, ಅಲ್ಲಿವರೆಗೂ ಕೂಡ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಕೊನೆಯಲ್ಲಿ ನನಗೆ ಸ್ವಲ್ಪ ಸಾಲ್ಟು ಕಡಿಮೆ ಅಂತ ಅನ್ನಿಸ್ತು, ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ಸಾಲ್ಟನ್ನು ಹಾಕೋತಾ ಇದ್ದೀನಿ. ಮೊದಲು ಚಿಕನ್ಗೆ 1 ಸ್ಪೂನ್ ಆಗುವಷ್ಟು ಸಾಲ್ಟನ್ನು ಹಾಕಿ ಇಟ್ಕೊಂಡಿದ್ದೆ. ಇವಾಗ ಮಸಾಲೆ ಸೇರಿಸಿದ್ಮೇಲೆ ಸ್ವಲ್ಪ ಅದಕ್ಕೆ ಸಾಲ್ಟ್ ಕಡಿಮೆ ಅಂತ ಅನಿಸುತ್ತೆ. ಅವಾಗವಾಗ ಈ ಥರ ಮುಚ್ಚಳನ ಮುಚ್ಚಿಬಿಟ್ಟು ಸ್ವಲ್ಪ ಆವಾಗವಾಗ ಕೈ ಆಡಿಸ್ತಾ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಆಯಿಲೆಲ್ಲ ಬಿಟ್ಕೋತಾ ಇದೆ. ಈ ಥರ ಚೆನ್ನಾಗಿ ಬೆಂದ್ಕೋಬೇಕು. ಕೊನೆಯಲ್ಲಿ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೋತೀನಿ. ಅಲ್ಲಿಗೆ ಚಿಕನ್ ಸುಕ್ಕ ಅನ್ನೋದು ರೆಡಿ ಆಗುತ್ತೆ. ನೋಡ್ತಾ ಇರ್ಬೋದು ತಳ ಸ್ವಲ್ಪ ಕಚ್ಕೊಬಿಟ್ಟಿದೆ. ನಾವು ಆವಾಗವಾಗ ಇದನ್ನು ಕೈ ಆಡಿಸ್ಕೋತಾ ಇರಬೇಕಾಗತ್ತೆ, ಇಲ್ಲ ಅಂತಂದರೆ ತಳ ಹಿಡ್ಕೊಂಡ್ಬಿಡತ್ತೆ. ಇದಕ್ಕೆ ನೀರೇನು ಸೇರಿಸೋ ಅವಶ್ಯಕತೆ ಇಲ್ಲ. ಈ ಥರ ಡ್ರೈ ಆಗಿ ಮಾಡಿಕೊಂಡ್ರೆ ಚೆನ್ನಾಗಿರತ್ತೆ. ನೀವು ತೆಂಗಿನಕಾಯಿ ತುರಿನ ರುಬ್ಬಕ್ಕೆ ಹಾಕಲ್ಲ ಅಂತಂದರೆ ಇವಾಗ ಕೊನೆಯಲ್ಲಿ ತೆಂಗಿನಕಾಯಿ ತುರಿನ ಹಾಗೆ ಉದುರಿಸ್ಕೋಬಹುದು. ನನಗೆ ಹಾಗೆ ಹಾಕೋಕ್ಕೆ ಇಷ್ಟ ಇಲ್ಲ, ಸೊ ನಾನು ರುಬ್ಬಕ್ಕೆ ಹಾಕ್ಕೊಂಡಿದ್ದೀನಿ. ಇವಾಗ ಕೊನೆಯಲ್ಲಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ಚಿಕನ್ ಸುಕ್ಕ ರೆಡಿ ಆಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಇವಾಗಲೂ ಕೂಡ ಬಾಯಲ್ಲಿ ನೀರು ಬರ್ತಾ ಇದೆ. ಅಕ್ಕಿ ರೊಟ್ಟಿ ಜೊತೆ ಅಂತೂ ಒಂದು ಒಳ್ಳೆ ಕಾಂಬಿನೇಷನ್ ಆಗಿತ್ತು ಅಂತ ಹೇಳ್ಬೋದು. ಓಕೆ ಗೈಸ್, ಚಿಕನ್ ಸುಕ್ಕ ರೆಡಿಯಾಗಿದೆ. ಇವಾಗ ನಾನು ಅಕ್ಕಿ ರೊಟ್ಟಿನ ಮಾಡ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ಪಾತ್ರೆಗೆ ಒಂದು ಬೌಲ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ. ಇದು ಬೇರೆ ಯಾವುದೇ ಹಿಟ್ಟನ್ನು ಮಿಕ್ಸ್ ಮಾಡಿರುವಂಥದ್ದಲ್ಲ, ಬರೀ ಅಕ್ಕಿ ಹಿಟ್ಟು ಮಾತ್ರ. ಒಂದು 300 ಗ್ರಾಮ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ. ಹಾಗೆ ಇಲ್ಲಿ ಇದಕ್ಕೆ ಒಂದು ಅರ್ಧ ಬೌಲ್ ಆಗುವಷ್ಟು ರೈಸನ್ನು ಸೇರಿಸ್ಕೋತಾ ಇದ್ದೀನಿ. ನಿಮಗೇನಾದರೂ ನೈಟ್ ಉಳಿದಿರುವಂಥ ರೈಸ್ ಇದ್ದರೆ ಅದನ್ನು ಕೂಡ ನೀವು ಸೇರಿಸ್ಕೋಬಹುದು. ನಾನಿಲ್ಲಿ ಒಂದು ಅರ್ಧ ಬೌಲ್ ಆಗುವಷ್ಟು ರೈಸ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಕೈಯಲ್ಲಿ ಚೆನ್ನಾಗಿ ಕಿವುಚ್ಬಿಟ್ಟು ಹಿಟ್ಟಿಗೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ರೈಸನ್ನು ಹಾಕೊಳ್ಳೋದ್ರಿಂದ ಅಕ್ಕಿ ರೊಟ್ಟಿ ಏನಾಗುತ್ತೆ, ಸಾಫ್ಟಾಗಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಬೇಕು ಅಂತಂದರೆ ಹಾಕೋಬೋದು. ಬರೀ ಅಕ್ಕಿ ಹಿಟ್ಟನ್ನು ಹಾಕಿ ಮಾಡೋದ್ರಿಂದ ಅಷ್ಟು ಚೆನ್ನಾಗಿ ಬರಲ್ಲ ರೊಟ್ಟಿ. ಸ್ವಲ್ಪ ರೈಸ್ನ ಸೇರಿಸ್ಕೊಂಡ್ರೆ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಮಿಕ್ಸ್ ಮಾಡ್ಕೊಂಡಿದ್ದು ಆಯಿತು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಾಲ್ಟನ್ನ ಹಾಕ್ಕೊಂಡೆ. ಇಲ್ಲಿ ಅಕ್ಕಿ ರೊಟ್ಟಿ ಹಿಟ್ಟನ್ನು ಕಲಸೋಕ್ಕೆ ಅಂತ ಹೇಳ್ಬಿಟ್ಟು ನೋಡ್ತಾ ಇರ್ಬೋದು, ನೀರು ಕುದೀತಾ ಇದೆ. ಇಷ್ಟು ನೀರನ್ನ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಈ ಥರ ಬಿಸಿಯಾಗಿರುವಂಥ ನೀರನ್ನ ಹಾಕ್ಕೊಳ್ಳೋದ್ರಿಂದ ಅಕ್ಕಿ ರೊಟ್ಟಿ ಮಾಡಿದವಾಗ ಏನಾಗುತ್ತೆ, ಹಿಟ್ಟು ಒಡ್ಕೊಳ್ಳಲ್ಲ. ನಾವು ರೊಟ್ಟಿನ ಮಾಡ್ಕೊಳ್ಬೇಕಾದ್ರೆ ಈಸಿಯಾಗಿ ಮಾಡ್ಕೊಳ್ಬೋದು. ಇಷ್ಟು ಬಿಸಿ ಬಿಸಿಯಾಗಿರುವಂಥ ನೀರನ್ನ ಹಾಕೋಬೇಕು. ಬಿಸಿಯಾಗಿರುವಂಥ ನೀರನ್ನ ಹಾಕ್ಕೊಂಡಿರೋದ್ರಿಂದ ಒಂದೇ ಸಲ ಇದನ್ನು ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಸೊ ನಾನು ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರನ್ನೇ ಹಾಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೋತೀನಿ. ಜಾಸ್ತಿ ತೆಳ್ಳಗೆ ಮಾಡ್ಕೊಳಕ್ಕೆ ಹೋಗಬೇಡಿ, ಎಷ್ಟು ಮೀಡಿಯಮ್ ಆಗಿ ಮಾಡಿಕೊಂಡ್ರೆ ಸಾಕಾಗತ್ತೆ. ಸಾಮಾನ್ಯವಾಗಿ ಗೊತ್ತಾಗತ್ತಲ್ವ, ಉಂಡೆ ಕಟ್ಟೋಕ್ಕೆ ಬಂದರೆ ಸಾಕು, ಅಷ್ಟು soft ಆಗಿದ್ದರೆ ಸಾಕಾಗತ್ತೆ. ಕೆಲವೊಬ್ಬರಿಗೆ ಅಕ್ಕಿ ರೊಟ್ಟಿ ಅಷ್ಟು ಚೆನ್ನಾಗಿ ಬರಲ್ಲ, ಕಟ್ಟಾಗತ್ತೆ ಅಂತ ಎಲ್ಲ ಹೇಳ್ತಾರೆ. ಈ ಥರ ಬಿಸಿ ನೀರನ್ನು ಹಾಕಿಬಿಟ್ಟು ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗೇ ಬರುತ್ತೆ. ಹಾಗೆ ಸ್ವಲ್ಪ ರೈಸ್ನ ಸೇರಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಚಿಕನ್ ಸುಕ್ಕಕ್ಕೆ ಮಾಡ್ಕೊಳ್ತಾ ಇರೋದ್ರಿಂದ ಅಕ್ಕಿ ರೊಟ್ಟಿನ ಈ ಥರ ರೈಸ್ನ ಹಾಕಿಬಿಟ್ಟು ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾವೇನಾದರೂ ಚಟ್ನಿ ಜೊತೆ ಎಲ್ಲ ತಿಂತೀವಿ ಅಂತ ಅಂದರೆ ಈ ಅಕ್ಕಿ ಹಿಟ್ಟಿಗೆ ತೆಂಗಿನಕಾಯಿ ತುರಿನ ಹಾಕೊಂಡ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ಅಕ್ಕಿ ರೊಟ್ಟಿನ ಮಾಡ್ಕೊಳ್ಬೇಕು. ತುಂಬಾ ರುಚಿಯಾಗಿರುತ್ತೆ. ಅಕ್ಕಿ ರೊಟ್ಟಿಗೆ ತೆಂಗಿನಕಾಯಿ ತುರಿನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ರೊಟ್ಟಿನ ಮಾಡ್ಕೊಳ್ಳೋದ್ರಿಂದ ಅದು ಕೂಡ ಚಟ್ನಿ ಜೊತೆ ಎಲ್ಲ ತಿನ್ನೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಇಷ್ಟು ಉಂಡೆ ಕಟ್ಟೋದಕ್ಕೆ ಬಂದರೆ ಸಾಕಾಗತ್ತೆ. ಇದು ಇಷ್ಟಾದರೆ ಸಾಕಾಗತ್ತೆ ಅಂತ ಹೇಳ್ಬೋದು ಅಕ್ಕಿ ರೊಟ್ಟಿನ ಮಾಡ್ಕೊಳ್ಳೋಕ್ಕೆ. ಈ ಹದದಲ್ಲಿದ್ದರೆ ಚೆನ್ನಾಗಿರತ್ತೆ. ಇವಾಗ ಸ್ವಲ್ಪ ನನಗೆ ನೀರು ಕಡಿಮೆ ಅಂತ ಅನ್ನಿಸ್ತಾ ಇದೆ, ಕೆಳಗಡೆ ಹಿಟ್ಟು ಹಾಗೆ ಇತ್ತಲ್ವ, ಸೊ ಸ್ವಲ್ಪ ನೀರನ್ನ ಸೇರಿಸ್ಕೊಂಬಿಟ್ಟು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಇದು ಚಿಕನ್ ಸುಕ್ಕಕ್ಕಂತೂ ಒಂದು ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಚಿಕನ್ ಸುಕ್ಕ ಹಾಗೆ akki rotti ಒಂದೊಳ್ಳೆ ಕಾಂಬಿನೇಷನ್, ತುಂಬಾ ಚೆನ್ನಾಗಿರತ್ತೆ. ತಿಂತಾ ಇದ್ದರೆ ಮತ್ತು ತಿಂತಾನೇ ಇರಬೇಕು ಅಂತ ಅನಿಸುತ್ತೆ, ಹೊಟ್ಟೆ ತುಂಬಿದರೂ ಕೂಡ ಅಷ್ಟು ರುಚಿಯಾಗಿರತ್ತೆ. ನೀವು ಕೂಡ ಒಂದ್ಸಲ ಈ ಥರ ಚಿಕನ್ ಸುಕ್ಕ ಹಾಗೆ ಅಕ್ಕಿ ರೊಟ್ಟಿನ ಟ್ರೈ ಮಾಡಿ. ಇವಾಗ ನೋಡ್ತಾ ಇರ್ಬೋದು, ಅಕ್ಕಿ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ನಾನು ಇದನ್ನು ಒಂದು 10 ನಿಮಿಷದವರೆಗೂ ಹಾಗೆ ಬಿಡ್ತೀನಿ. ನಾವು ಯಾವುದೇ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡ್ರೂ ಕೂಡ ಒಂದು 10 ನಿಮಿಷನಾದರೂ ಹಾಗೆ ಬಿಡಬೇಕು, ಅದನ್ನು ತಕ್ಷಣಕ್ಕೆ ಮಾಡ್ಕೋಬಾರ್ದು. ಒಂದು 10 ನಿಮಿಷನಾದರೂ ಬಿಟ್ಟರೆ ಅದು ಚೆನ್ನಾಗಿ ಬರುತ್ತೆ, ಹಿಟ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಅಕ್ಕಿ ರೊಟ್ಟಿನ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿಬಿಟ್ಟು ಇಲ್ಲಿ ನಾನು ಆಯಿಲ್ ಪ್ಯಾಕೆಟ್ ಬರುತ್ತಲ್ವ, ಆ ಆಯಿಲ್ ಪ್ಯಾಕೆಟ್ ಖಾಲಿಯಾಗಿರೋದನ್ನು ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಪ್ರತಿ ಸಲ ಅಕ್ಕಿ ರೊಟ್ಟಿ ಮಾಡೋದಕ್ಕೆ ನಾನು ಈ ಥರ ಆಯಿಲ್ ಪ್ಲಾಸ್ಟಿಕ್ ಇರುತ್ತಲ್ವ ಅದನ್ನೇ ಯೂಸ್ ಮಾಡ್ತೀನಿ. ನೀವು ಬಟರ್ ಪೇಪರ್ ಏನಾದರೂ ಬೇಕು ಅಂತಂದರೂ ಯೂಸ್ ಮಾಡ್ಬೋದು. ನಮ್ಮ ಹಳ್ಳಿ ಕಡೆಗಳೆಲ್ಲ ಏನು ಮಾಡ್ತಾರೆ, ಬಾಳೆ ಎಲೆ ಬರುತ್ತಲ್ವ, ಬಾಳೆ ಎಲೆಯಲ್ಲಿ ಮಾಡ್ಕೋತಾರೆ. ಬಟ್ ನನಗೆ ಇಲ್ಲಿ ಬಾಳೆ ಎಲೆ ಎಲ್ಲ ಸಿಗಲ್ಲ. ಈ ಥರ ಎಣ್ಣೆ ಪ್ಯಾಕೆಟ್ ಇರೋದು ಏನು ಪ್ಲಾಸ್ಟಿಕ್ ಇಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಕಟ್ ಮಾಡಿ ಇಟ್ಕೊಂಡ್ರೆ ಯಾವಾಗಲೂ ಇರುತ್ತೆ. ಸೊ ನಾನು ಅದರಲ್ಲೇ ಅಕ್ಕಿ ರೊಟ್ಟಿನ ಮಾಡ್ಕೋತೀನಿ, ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಚಪಾತಿ ಉಂಡೆನೆಲ್ಲ ಮಾಡ್ಕೋತೀವಲ್ವ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಹಿಟ್ಟನ್ನು ತೊಗೊಂಬಿಟ್ಟು ದೊಡ್ಡದಾಗಿ ಉಂಡೆನ ಮಾಡ್ಕೊಂಬಿಟ್ಟು ಇದನ್ನು ಲಟ್ಸ್ಕೋತೀನಿ. ಈ ಥರ ಸಾಫ್ಟಾಗಿ ಲಟ್ಟಣಿಗೆಲೆ ನಾವು ಇದನ್ನು ಲಟ್ಸ್ಕೋಬೋದು. ಬೇಕಂದರೆ ಕೈಯಲ್ಲೂ ಕೂಡ ಲಟ್ಸ್ಕೋಬೋದು. ಕೈಯಲ್ಲಿ ಲಟ್ಸ್ಕೊಂಡ್ರೆ ಸ್ವಲ್ಪ ದಪ್ಪವಾಗಿ ಬರುತ್ತೆ. ಈ ಥರ ಲಟ್ಟಣಿಗೆಲಿ ಲಟ್ಸ್ಕೊಂಡ್ರೆ ಎಲ್ಲ ಕಡೆ ಕೂಡ ನಾವು ತೆಳ್ಳಗೆ ಲಟ್ಸ್ಕೋಬೋದು. ಅದಕ್ಕೋಸ್ಕರ ನಾನು ಈ ಥರ ಲಟ್ಟಣಿಗೆಲಿ ಲಟ್ಸ್ಕೋತಾ ಇದ್ದೀನಿ. ಇವಾಗ ಅದು ಶೇಪ್ ಚೆನ್ನಾಗಿ ಬಂದಿಲ್ಲ ಅಂತಂದರೆ ಶೇಪನ್ನು ನೀವು ಕೈಯಲ್ಲೇ ಚೆನ್ನಾಗಿ ಮಾಡ್ಕೊಳ್ಬೋದು. ಇವಾಗ ನಾನು ಕೈಯಲ್ಲೇ ಇದನ್ನು ರೌಂಡ್ ಶೇಪಾಗಿ ಮಾಡ್ಕೋತೀನಿ. ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿದೆ ಅಂತ ಹೇಳ್ಬಿಟ್ಟು ಹಿಟ್ಟು. ನಮ್ಮ ಹಳ್ಳಿ ಕಡೆಗಳಲ್ಲೆಲ್ಲ ಇದೇ ಥರ ಅಕ್ಕಿ ರೊಟ್ಟಿನ ಮಾಡೋದು. ನನಗೆ ಬೇರೆ ಯಾವ ಥರ ಅಕ್ಕಿ ರೊಟ್ಟಿನ ಮಾಡ್ತಾರೆ ಅಂತ ಗೊತ್ತಿಲ್ಲ, ನಾನು ಯಾವಾಗಲೂ ಇದೇ ಥರ ಅಕ್ಕಿ ರೊಟ್ಟಿನ ಮಾಡೋದು. ನಮ್ಮಮ್ಮ ಕೂಡ ನನಗೆ ಇದೇ ಥರ ಅಕ್ಕಿ ರೊಟ್ಟಿ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಹೇಳ್ಕೊಟ್ಟಿರೋದು. ಈ ಥರ ಮಾಡಿಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ akki rotti. ನಮ್ಮ ಹಳ್ಳಿ ಕಡೆಗಳಲ್ಲಿ ಬೆಂಕಿಯಲ್ಲಿ ಕೆಂಡ ಇರುತ್ತಲ್ವ, ಕೆಂಡದಲ್ಲಿ ಒಣಗಿಸ್ತಾರೆ. ಬಟ್ ನನಗೆ ಇಲ್ಲಿ ಕೆಂಡದಲ್ಲೆಲ್ಲ ಒಣಗಿಸೋದಕ್ಕೆ ಆಗಲ್ಲ, ಗ್ಯಾಸ್ ಮೇಲೆ ನಾನು ಇದನ್ನು ಸುಟ್ಕೋಬೇಕಾಗತ್ತೆ. ಮಾಮೂಲಿ ತವಾ ಇರುತ್ತಲ್ವ, ತವಾದಲ್ಲೇ ನಾನು ಇದನ್ನು ಸುಟ್ಕೋತೀನಿ. ನೋಡ್ತಾ ಇರ್ಬೋದು ಎಷ್ಟು ತೆಳ್ಳಗಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ನಾವು ಇದನ್ನು ಲಟ್ಟಿಸ್ಬಿಟ್ಟು ಹಾಗೆ ಇಡೋಕ್ಕಾಗಲ್ಲ, ಡೈರೆಕ್ಟಾಗಿ ಸುಟ್ಕೋಬೇಕಾಗತ್ತೆ. ತವಾ ಮೇಲೆ ಹಾಕಿಬಿಟ್ಟು ಇದನ್ನು ಸುಟ್ಕೋಬೇಕಾಗತ್ತೆ. ಈ ಥರ ಲಟ್ಟಿಸ್ಬಿಟ್ಟು ನಾವು ಹಾಗೆ ಇಟ್ಕೊಳ್ಳೋಕ್ಕಾಗಲ್ಲ. ಇವಾಗ ಲಟ್ಸ್ಕೊಂಡಿದ್ದಾಗಿದೆ. ಡೈರೆಕ್ಟಾಗಿ ಇದನ್ನು ನಾನು ತವಾ ಮೇಲೆ ಹಾಕ್ತಾಯಿದ್ದೀನಿ. ತವಾ ಚೆನ್ನಾಗಿ ಕಾಯಕ್ಕೆ ಅಂತ ಇಟ್ಟಿದ್ದೆ. ತವಾ ಚೆನ್ನಾಗಿ ಕಾದಿದೆ. ಅಕ್ಕಿ ರೊಟ್ಟಿನ ಇವಾಗ ನಾನು ಸುಟ್ಕೋತಾ ಇದ್ದೀನಿ. ಅಕ್ಕಿ ರೊಟ್ಟಿ ಸುಡೋಕ್ಕೆ ಅಂತ ಹೇಳ್ಬಿಟ್ಟು ಬೇರೆ ಥರ ತವಾ ಕೂಡ ಬರುತ್ತೆ. ನನ್ನ ಹತ್ರ ಇತ್ತು ಅದು, ಇವಾಗ ಸ್ವಲ್ಪ ಹಾಳಾಗಿದೆ, ಕಿತ್ತೋಗ್ಬಿಟ್ಟಿದೆ. ಸೊ ಅದಕ್ಕೋಸ್ಕರ ನಾನೇನು ಮಾಡ್ತಾಯಿದ್ದೀನಿ, ಈ ಥರ ದೋಸೆ ತವಾದಲ್ಲಿ ಅಕ್ಕಿ ರೊಟ್ಟಿನ ಕೂಡ ಮಾಡ್ಕೋತೀನಿ. ಇವಾಗ ನೋಡ್ತಾ ಇರ್ಬೋದು, ಎರಡು ಕಡೆ ಕೂಡ ಚೆನ್ನಾಗಿ ಬೇಯಿಸ್ಕೋತೀನಿ. ಇದನ್ನು ಅರ್ಧ ಬೆಂದ ಮೇಲೆ ಇದನ್ನು ನಾನು ಗ್ಯಾಸ್ ಮೇಲೆ ಸುಟ್ಕೋತೀನಿ. ನೋಡ್ತಾ ಇರ್ಬೋದು, ಗ್ಯಾಸ್ ಸ್ಟವ್ ಮೇಲೆ ಅರ್ಧ ಸುಟ್ಟಿ ಆದಮೇಲೆ ಈ ಥರ ಗ್ಯಾಸ್ ಮೇಲೆ ಸುಟ್ಕೋಬೋದು. ನನಗೆ ಈ ಥರ ಅಷ್ಟು ಇಷ್ಟ ಆಗಲ್ಲ ಈ ಥರ ಗ್ಯಾಸ್ ಸ್ಟವ್ ಮೇಲೆ ಸುಟ್ಕೊಳ್ಳೋಕ್ಕೆ. ನಾನು ಪೂರ್ತಿ ತವಾ ಮೇಲೆ ಬೇಯಿಸ್ಕೊತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಈ ಥರ ಸುಟ್ಕೊಳ್ಬೋದು ಅಂತ ಹೇಳ್ಬಿಟ್ಟು ಕಾಣಿಸ್ತಾ ಇರೋದು. ನಾನು ಪೂರ್ತಿ ತವಾ ಮೇಲೆ ಸುಟ್ಕೋತೀನಿ. ನಮ್ಮ ಹಳ್ಳಿ ಕಡೆಗಳಲ್ಲಾದರೆ ಕೆಂಡದಲ್ಲಿ ಸುಡ್ತಾರೆ, ತುಂಬಾ ರುಚಿಯಾಗಿರುತ್ತೆ. ಈ ಥರ ಗ್ಯಾಸ್ ಮೇಲೆ ಅಷ್ಟು ಸುಟ್ಕೊಳ್ಳೋದು ಚೆನ್ನಾಗಿರಲ್ಲ ಅಂತ ನನಗನ್ಸುತ್ತೆ. ಸೊ ನಾನೇನು ಮಾಡ್ತೀನಿ, ತವಾ ಮೇಲೆ ಅದನ್ನು ನೀಟಾಗಿ ಬೇಯಿಸ್ಕೋತೀನಿ. ಇವಾಗ ನೋಡ್ತಾ ಇರ್ಬೋದು, ಅಕ್ಕಿ ರೊಟ್ಟಿ ಈ ಥರ ಸೈಡಲ್ಲೆಲ್ಲ ಕ್ಲೀನಾಗಿ ಬೇಯಿಸ್ಕೊಂಡ್ರೆ ಆಯಿತು. ಒಂದು ಅರ್ಧ ತವಾ ಮೇಲೆ ಬೇಯಿಸ್ಕೊಂಡ್ಬಿಟ್ಟು ಅರ್ಧ ಈ ಥರ ಗ್ಯಾಸ್ ಸ್ಟೌವಲ್ಲಿ ಸುಟ್ಕೊಳ್ಳೋದು ಅಷ್ಟೇ. ನಿಮಗೆ ಬೇಡ ಅಂತಂದರೆ ಪೂರ್ತಿಯಾಗಿ ನೀವು ತವಾದಲ್ಲೇ ಸುಟ್ಕೋಬೋದು. ಇವಾಗ ಅಕ್ಕಿ ರೊಟ್ಟಿ ರೆಡಿಯಾಗಿದೆ, ನೋಡ್ತಾ ಇರ್ಬೋದು. ಈ ಥರ ಸುತ್ತಲೂ ಕೂಡ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ನಾನು ಈ ಥರ ಬೇಯಿಸ್ಕೊಳಕ್ಕೆ ಹೋಗಲ್ಲ, ತವಾ ಮೇಲೆ ಪೂರ್ತಿಯಾಗಿ ಬೇಯಿಸ್ಕೊತೀನಿ, ಗ್ಯಾಸ್ ಸ್ಟೌವಲ್ಲಿ ಸುಡೋಕ್ಕೆ ಹೋಗಲ್ಲ. ಇವಾಗ akki rotti ಹಾಗೆ ಚಿಕನ್ ಸುಕ್ಕ ಎರಡು ಕೂಡ ರೆಡಿ ಆಯಿತು. ಓಕೆ ಗೈಸ್, ನೀವು ಕೂಡ ಈ ಥರ akki rotti ಹಾಗೆ ಚಿಕನ್ ಸುಕ್ಕನ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಮತ್ತೆ ಸಿಗ್ತೀನಿ. ಬಾಯ್.